ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಗುಜರಾತ್ನ ಅಹಮದಾಬಾದ್ನ ವಲ್ಸಲಾ ಪಿಳ್ಳೈ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಈಗ ನಾನು ಕೆಲಸ ಮಾಡದಿದ್ದರೂ ನಾನು ವೃತ್ತಿಯಲ್ಲಿ ಶಿಕ್ಷಕಿಯಾಗಿದ್ದೆ. ರಾಂಚಿಯಲ್ಲಿ ಕೋಲ್ ಇಂಡಿಯಾದಲ್ಲಿ ಪರಿಸರ ಎಂಜಿನಿಯರ್ ಆಗಿ ಕೆಲಸ ಮಾಡುತ್ತಿರುವ ಒಬ್ಬ ಅದ್ಭುತ ಮಗಳನ್ನು ಪಡೆಯಲು ನಾನು ಆಶೀರ್ವದಿಸಲ್ಪಟ್ಟಿದ್ದೇನೆ. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ನನ್ನ ಮೊದಲ ವರಯಜ್ಞ ಪ್ರಕ್ರಿಯೆಯ ಸಮಯದಲ್ಲಿ ನನ್ನನ್ನು ಆರಿಸಲಾಗಿದೆ ಎಂಬ ಭಾವನೆ ಉಂಟಾಯಿತು. ಆ ಕ್ಷಣದಲ್ಲಿ ಏನೋ ನನ್ನೊಳಗೆ ಬದಲಾಯಿತು. ಅಂದಿನಿಂದ ನಾನು ಧರ್ಮ ಮತ್ತು ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೇನೆ ಮತ್ತು ಶ್ರೀ ಪರಂಜ್ಯೋತಿಯೊಂದಿಗೆ ನನ್ನ ಪ್ರಯಾಣವು ಆರಂಭವಾಯಿತು. ಧರ್ಮಕ್ಕೆ ಬಂದ ಮೇಲೆ ನಮ್ಮ ಜೀವನವು ಹೆಚ್ಚು ಅರ್ಥಪೂರ್ಣವಾಯಿತು. ಸವಾಲುಗಳಿದ್ದವು ನಿಜ, ಆದರೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಸದಾಕಾಲ ನಮ್ಮನ್ನು ರಕ್ಷಿಸಿದರು, ಮಾರ್ಗದರ್ಶಿಸಿದರು ಹಾಗೂ ಅವರ ದೈವಿಕ ರಕ್ಷಣೆಯಲ್ಲಿ ನಮ್ಮನ್ನು ಇಟ್ಟುಕೊಂಡರು. ಬೇರೆ ಬೇರೆ ಪ್ರಕ್ರಿಯೆಗಳಲ್ಲಿ ನಾನು ಭಾಗವಹಿಸುತ್ತಿದ್ದಂತೆ ನಿಧಾನವಾಗಿ ನಾನು ಗಾಢವಾದ ಆಂತರಿಕ ಪರಿವರ್ತನೆಯನ್ನು ಅನುಭವಿಸಲು ಆರಂಭಿಸಿದೆ. ನನ್ನ ಚಾರ್ಜ್ಗಳು ಕರಗಿ ಹೋಗುತ್ತಿರುವುದನ್ನು ನಾನು ಗಮನಿಸಲು ಪ್ರಾರಂಭಿಸಿದೆ ಮತ್ತು ಹೃದಯದ ವಿಕಸನವೂ ಆಗಿತ್ತು. ಈಗ ನಾನು ನನ್ನ ಸುತ್ತಲಿನ ಜನರ ಬಗ್ಗೆ ಹೆಚ್ಚು ಸೂಕ್ಷ್ಮತೆಯನ್ನು ಹೊಂದಿದ್ದೆ. ಜನರೊಂದಿಗೆ ಹೆಚ್ಚು ಗಾಢವಾದ ಸಂಪರ್ಕವನ್ನು ಹೊಂದಲು ಆರಂಭಿಸಿದೆ. ನನ್ನ ಪ್ರಾರ್ಥನೆಗಳು ನೇರವಾಗಿ ನನ್ನ ಹೃದಯದಿಂದಲೇ ಬರತೊಡಗಿದವು. ಹಲವಾರು ಜನರು ಅವರ ತೊಂದರೆಯ ಸಮಯಗಳಲ್ಲಿ ಅವರಿಗಾಗಿ ಪ್ರಾರ್ಥಿಸಲು ನನಗೆ ಕರೆ ಮಾಡಿ ಕೇಳಿಕೊಳ್ಳಲು ಆರಂಭಿಸಿದರು. ಕೆಲವು ಬಾರಿ ಪ್ರಾರ್ಥನೆಯು ಸ್ವಾಭಾವಿಕವಾಗಿಯೇ ಪ್ರವಹಿಸಿತು. ಇನ್ನಿತರ ಸಮಯದಲ್ಲಿ ಅದು ಹಾಗಾಗಲಿಲ್ಲ. ಆದರೆ ನಾನು ಅಲ್ಲೇ ಶರಣಾಗತಿಯಿಂದ ನಿಂತು ವಿಶ್ವಾಸದಿಂದ ಪ್ರಾರ್ಥಿಸುವುದನ್ನು ಮುಂದುವರೆಸಿದೆ. ಶ್ರೀ ಭಗವಾನರ ಮುಕ್ತಿ ಮೋಕ್ಷ ತರಗತಿಗಳಲ್ಲಿ ಭಾಗವಹಿಸುತ್ತಾ ನನ್ನ ಸ್ಥಿತಿಯು ಗಾಢವಾಯಿತು ಮತ್ತು ಹೊಸ ಒಳನೋಟಗಳು ಹೊರಹೊಮ್ಮಿದವು. ನನ್ನ ಅಂತರಂಗದಲ್ಲಿ ಸ್ಥಿರವಾಗಿ ನಿಂತ ಸ್ಥಿತಿಯೆಂದರೆ ನಿಶ್ಶಬ್ದತೆಯ ಸ್ಥಿತಿ. ಆಳವಾದ ಸ್ಥಿರತೆ ಮತ್ತು ಗಮನವಿದೆ. ಈಗ ನಾನು ಯಾವುದಕ್ಕೂ ಹೋರಾಡುವುದಾಗಲಿ ಅಥವಾ ಪ್ರತಿರೋಧಿಸುವುದಾಗಲಿ ಇಲ್ಲ. ನಾನು ಕೇವಲ ದೈವೇಚ್ಛೆಯೊಂದಿಗೆ ಪ್ರವಹಿಸುತ್ತಿದ್ದೇನೆ. ಜೀವನ ಹಗುರವೆನಿಸುತ್ತಿದೆ ಮತ್ತು ಯಾವುದೇ ಭಯ ಅಥವಾ ಆತಂಕವಿಲ್ಲದೆ ವಿಷಯಗಳನ್ನು ಅವು ಇರುವಂತೆಯೇ ಒಪ್ಪಿಕೊಳ್ಳಲು ಸಾಧ್ಯವಾಗಿದೆ. ಪೂರ್ಣತೆಯ ಭಾವನೆ ಇದೆ. ನನಗೆ ಯಾವುದೇ ದೂರುಗಳಾಗಲಿ ಅಥವಾ ಪ್ರತಿರೋಧವಾಗಲಿ ಇಲ್ಲ.
ನಾನು ಕೇವಲ ದೈವದ ತೋಳುಗಳಲ್ಲಿ ಮೃದುವಾಗಿ ಇದ್ದುಕೊಂಡು ಜೀವನದೊಂದಿಗೆ ಪ್ರವಹಿಸುತ್ತಿದ್ದೇನೆ. ಪ್ರತಿಯೊಂದು ಕ್ಷಣವೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪ್ರೀತಿ, ಅನುಗ್ರಹ ಮತ್ತು ಇರುವಿಕೆಯಲ್ಲಿ ತೋಯ್ದಂತಿದೆ. ನಾನು ಅಡುಗೆ ಮಾಡುತ್ತಿರುವಾಗ ಅಡುಗೆ ಮಾಡುತ್ತಿದ್ದೇನೆ. ನಾನು ಕೇಳುವಾಗ ನಾನು ಕೇಳುತ್ತಿದ್ದೇನೆ. ಶ್ರೀ ಭಗವಾನರು ಹೇಳುವಂತೆ ಮುಕ್ತಿ ಎಂದರೆ ಒಂದು ಲೋಟ ನೀರನ್ನು ಕುಡಿದಂತೆ ಅಷ್ಟೇ. ದೈನಂದಿನ ಚಿಕ್ಕ ಕೆಲಸಗಳೂ ನಮಗೆ ಆನಂದವನ್ನು ಕೊಡುತ್ತವೆ. ಶ್ರೀ ಅಮ್ಮ ಭಗವಾನರನ್ನು ನನ್ನ ಅಂತರ್ಯಾಮಿನ್ ಆಗಿ ಕ್ಷಣ ಕ್ಷಣವೂ ಜೀವಿಸುತ್ತಿರುವುದು ನಾವು ಶರಣಾದಾಗ ಯಾವುದೂ ಅಸಾಧ್ಯವಲ್ಲ ಎಂಬುದು ನನಗೆ ಅರಿವಾಗಿದೆ. ನನ್ನ ಜೀವನದಲ್ಲಿ ಶ್ರೀ ಅಮ್ಮ ಭಗವಾನರು ಎಲ್ಲವನ್ನೂ ಪರಿಪೂರ್ಣವಾಗಿ ಹೊಂದಿಸಿದ್ದಾರೆ. ಅವರ ಕರುಣೆ, ಅನುಗ್ರಹ ಮತ್ತು ನಿರಂತರ ಇರುವಿಕೆಗಳು ನನ್ನ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ಮಾರ್ಗದರ್ಶಿಸುತ್ತಿವೆ. Sri Paramjyothi Bhagavati Bhagavan, ಗಾಢವಾದ ಕೃತಜ್ಞತೆ, ಶರಣಾಗತಿ ಮತ್ತು ನಿರಂತರ ಪ್ರೀತಿಯಿಂದ ನಾನು ಎಂದೆಂದಿಗೂ ನಿಮ್ಮ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ.